ಇದು ಹೃದಯಗಳ ವಿಷಯ.
ಸರ್, ಇವಾಗ ಯುವಕರು ಎಸ್ಪೆಷಲಿ ನೀವು ಹೇಳ್ದಾಗ್ಲೇ ಇವಾಗ ಜಿಮ್ಗೆ ಹೋಗೋ ಅಂಥವ್ರು ಇರ್ಲಿ ಅಥವಾ ಡಯಟ್ ಫಾಲೋ ಮಾಡೋ ಟೈಮಲ್ಲಿ ನಾನ್ ವೆಜ್ ಅನ್ನ ಜಾಸ್ತಿ, ಅದ್ರಲ್ಲಿ ಪ್ರೋಟೀನ್ ಜಾಸ್ತಿ ಸಿಗತ್ತೆ ಅಂತ ಹೆಚ್ಚು ನಾನ್ ವೆಜ್ ತಿನ್ನೋ ಇದನ್ನು ಕೂಡ ರೂಢಿಗಳು ಇದೆ.
ಹ್ಮ್ ಹೌದು.
ಅಂತ ಟೈಮಲ್ಲೂ ಕೂಡ ಎಷ್ಟೋ ಜನಕ್ಕೆ ಈ ಹಾರ್ಟ್ ಅಟ್ಯಾಕ್ ಅನ್ನೋದಿರ್ಲಿ ಅಥವಾ ನೀವೇ ಹೇಳ ಕಾರ್ಡಿಯಾಕ್ ಅರೆಸ್ಟ್ ಈ ತರ ಆಗಿರೋ ಸಂದರ್ಭಗಳು ಇದೆ.
ಹ್ಮ್ ಹ್ಮ್
ಹಾಗಾದ್ರೆ ಅವರು ಯಾವ ರೀತಿ ಒಂದು ಫಾಲೋ ಮಾಡ್ತೀವಿ ಈ ಒಂದು ನಾನ್ ವೆಜ್ ಟ್ರೆಂಡ್ ಅದರಿಂದನೂ ಏನಾದ್ರೂ ಆಗ್ತಿದ್ಯಾ ಸರ್?
ಹ್ಮ್ ಸಿ ಅದೇ ನಾವೇನಾಗ್ತಾ ಇದೆ ಈಗ ಅಲ್ಲಿ ಆಗ್ತಿರೋದೊಂದು ನಾವು ಮಾತಾಡೋದೊಂದು ಅನ್ನೋ ಥರ ಆಗ್ಬಿಡುತ್ತೆ. See, I am a vegetarian, but I am telling you, ಈಗಿರ್ತಕ್ಕಂಥ vegetarian food is the most unhealthiest food.
Hmm Okay.
ಈಗ ಏನು ವೆಜಿಟೇರಿಯನ್ ಫುಡ್ ನಾವುಗಳೆಲ್ಲ ಸೇವಿಸ್ತಾ ಇದ್ದೀವಲ್ವಾ, ಇದು ತುಂಬಾ ಅನ್ಹೆಲ್ದಿ ಫುಡ್. ಯಾಕೆಂದ್ರೆ ಇದರಲ್ಲಿ ಎಂಬತ್ತು ಪರ್ಸೆಂಟ್ ಬರೀ ಕಾರ್ಬೋಹೈಡ್ರೇಟ್ಸ್ ಇದೆ.
ಹ್ಮ್
ಸೊ ವೆಜಿಟೇರಿಯನ್ ಅವ್ರು ಏನು ತಗೊಳ್ತಾರೆ, ಇಲ್ಲ ರೈಸ್ ಬೇಸ್ಡ್ ಇರ್ತದೆ. ಬೆಳಿಗ್ಗೆ ರೈಸ್, ಮಧ್ಯಾಹ್ನ ರೈಸ್, ಸಂಜೆ ರೈಸ್, ರಾತ್ರಿ ರೈಸ್, ಹೌದಾ? ಇಲ್ಲ ಗೋಧಿ, ಇಲ್ಲ ಅಂತಂದ್ರೆ ರಾಗಿ, ಇಲ್ಲ ಅಂದ್ರೆ ಜೋಳ.
ಹಾ ಹೌದು, ಗೋಧಿ, ರಾಗಿ,
ಅವರವರ ಒಂದು ರೀಜನ್ಗೆ ತಕ್ಕನಾಗಿ ಅವ್ರದ್ದೇನು ಅಭ್ಯಾಸಗಳಿದೆ ಮಾಡ್ತಾರೆ, ಹೌದಾ?
ಹಾ ಅವ್ರವ್ರ ರೀಜನ್ಸ್ ತಕ್ಕಂಗೆ ಈ ನಾಲ್ ಹ್ಮ್
ಈ ನಾಲ್ಕು ಬಿಟ್ಟು ಬೇರೆ ಏನ್ ಮೇಜರ್ ಆಹಾರ ಇದೆ?
ಇಲ್ಲ,
ಎಷ್ಟು ತರಕಾರಿ ಬಳಸ್ತಾ ಇದ್ದಾರೆ, ಎಷ್ಟು ಬೇಳೆಕಾಳುಗಳನ್ನ ಬಳಸ್ತಾ ಇದ್ದಾರೆ? ಸೊ ಬ್ಯಾಲೆನ್ಸ್ ಇಲ್ಲ. ಹಾಗಾಗಿ ಈಗ ವೆಜಿಟೇರಿಯನ್ ಫುಡ್ ಏನಿದೆ ಅದರಿಂದ ಹೊಟ್ಟೆ ತುಂಬ್ತಾ ಇದೆ, ಆದರೆ it is totally imbalanced food.
ಆರೋಗ್ಯ.
ಹಾಗಾಗಿ ಕಾನ್ಶಿಯಸ್ಲಿ ಪ್ರೋಟೀನ್ ಹೆಚ್ಚಿಗೆ ಮಾಡ್ಕೊಳ್ಳೇಬೇಕಾಗತ್ತೆ ವೆಜಿಟೇರಿಯನ್ಸ್ ಕೂಡ. ಆಮೇಲೆ ವೆಜಿಟೇರಿಯನ್ಸ್ ಅಲ್ಲಿ ಒಳ್ಳೆ ಪ್ರೋಟೀನ್ ಸೋರ್ಸ್ಗಳಿದೆ, ತುಂಬಾ ಇದೆ.
ಹ್ಮ್
ಸೊ ಅದನ್ನೆಲ್ಲ ನಾವು ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಮಾಡಿದ್ರೆ definitely vegetarian food is the number one food, there is no doubt about that. ನಾನು ಹೇಳ್ತಾ ಇರೋದು ಈಗಿನ present situation vegetarian food, not the actual vegetarian food. Actual vegetarian food ಹೇಗಿರಬೇಕು ಅಂತಂತಂದ್ರೆ ಕಾರ್ಬೋಹೈಡ್ರೇಟ್ಸ್ ಬರೀ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಇರಬೇಕು, ಮತ್ತೆ ಉಳಿದಿರೋ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಪ್ರೋಟೀನ್ ಇರಬೇಕು, ಉಳಿದಿರೋ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಫ್ಯಾಟ್ ಇರಬೇಕು, ಆಮೇಲೆ ಉಳಿದಿದ್ದು ನಾರಿನ ಪದಾರ್ಥಗಳು, ಬೇರೆ ವೈಟಮಿನ್ಸ್, ಬೇರೆ ಮಿನರಲ್ಸ್ ಎಲ್ಲ ಬಂದರೆ ಅದು ಆಕ್ಚುಯಲ್ ವೆಜಿಟೇರಿಯನ್ ಫುಡ್. ಸೊ ಅದಕ್ಕೆ ಒಂದು ನಾವು ಏನು ಒಂದು ಇಷ್ಟಪ್ಪ ಮುದ್ದೆ ತಗೊಂಡ್ವಿ ಅಂದ್ರೆ ಅದ್ರ ಜೊತೆಗೆ ಅಷ್ಟೇ ಪ್ರಮಾಣದ ಕೋಸಂಬರಿ ಇರಬೇಕು ಅಥವಾ ಬೇಳೆಕಾಳುಗಳಿರ್ಬೇಕು, ಅಷ್ಟೇ ಪ್ರಮಾಣದ ಹಣ್ಣುಗಳಿರ್ಬೇಕು, ಅಷ್ಟೇ ಪ್ರಮಾಣದ ಆ ಏನು ಪ್ರೋಬಯೋಟಿಕ್ಸ್ ಅಂತ ನಾವೇನು ಮೊಸರು ತಗೊಳ್ತೀವಿ, ಮಜ್ಜಿಗೆ ತಗೊಳ್ತೀವಿ ಇರ್ಬೇಕು, ತುಪ್ಪ ತಗೋಬೇಕು.
ಮೊಸರು, ತುಪ್ಪ,
ಅವಾಗ ಬ್ಯಾಲೆನ್ಸ್ ಆಗತ್ತೆ. ಇಷ್ಟು ದಪ್ಪ ಮುದ್ದೆನಲ್ಲಿ ಇಷ್ಟು ಸಾರಲ್ಲಿ ತಿಂದ್ಬಿಟ್ಟು ಮತ್ತೆ ಅಷ್ಟೇ ಪ್ರಮಾಣದ ರೈಸ್ ತಿಂದ್ರೆ obviously it is imbalance diet. ಅದಕ್ಕೆ ಮತ್ತೆ ತುಪ್ಪ ಹಾಕೊಂಡ್ವಿ, ಮೊಸರು ಹಾಕೊಂಡ್ವಿ, ಮಜ್ಜಿಗೆ ಹಾಕೊಂಡ್ವಿ, ಅದಾದ್ಮೇಲೆ ಮತ್ತೆ ಬೇರೆ ಏನೋ ತಗೊಂಡ್ವಿ ಅಂದ್ರೆ ಸೊ ಅದು ಇಂಬ್ಯಾಲೆನ್ಸ್ ಆಗ್ಬಿಡುತ್ತೆ. ಸೊ ಅದು not a recommended diet. So twenty five percent ಅಷ್ಟೇ ಇರ್ಬೇಕು ಮುದ್ದೆ, ಸೊಪ್ಪು ತರಕಾರಿಗಳು ಹೆಚ್ಚಿಗೆ ಇರಬೇಕು. So as I told, more than fifty percent natural food one ಮೀಲಲ್ಲಿ ಇರಬೇಕು, ಅವಾಗ ಅಷ್ಟೇ ಬ್ಯಾಲೆನ್ಸ್ ಆಗ್ತದೆ. So this about vegetarian food. ಈಗ ನಾನ್ ವೆಜಿಟೇರಿಯನ್ ಅಂತ ಬಂದ್ರೆ ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ ಅಂದ್ರೆ what type of non vegetarian food you are eating ಅಂತ ಬರುತ್ತೆ. ಸಿ ಎಷ್ಟೋ ಕಂಟ್ರೀಸ್, ಎಸ್ಪೆಷಲಿ ಈಸ್ಟರ್ನ್ ಕಂಟ್ರೀಸ್ ಹೋದ್ರೆ, ಈಸ್ಟರ್ನ್ ಅಂತಂತಂದ್ರೆ ನಮ್ಮ ಜಪಾನ್ ಇರ್ಬೋದು, ಕೊರಿಯಾ ಇರ್ಬೋದು, ಥೈಲ್ಯಾಂಡ್ ಇರ್ಬೋದು, ಚೈನಾ ಇರ್ಬೋದು, ninety percent of the food they are having is non vegetarian.
ಹ್ಮ್ sea food.
ಬೆಳಿಗ್ಗೆ ಎದ್ರೆ ನಾನ್ ವೆಜಿಟೇರಿಯನ್ ತಿಂತಾರೆ, ರಾತ್ರಿ ಮಲಗಬೇಕಾದ್ರೆ ನಾನ್ ವೆಜಿಟೇರಿಯನ್ ತಿಂತಾರೆ. ಅವ್ರಿಗೆ ಎಷ್ಟು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ? ಸೊ ಲೈಫ್ ಎಕ್ಸ್ಪೆಕ್ಟೆನ್ಸಿ ನೀವು ತಗೊಂಡ್ರೆ ಜಪಾನಲ್ಲಿ ಹೈಯೆಸ್ಟ್ ಇದೆ. ಹೈಯೆಸ್ಟ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತಂತಂದ್ರೆ ನಾವು ಜ ಒಂದು ಆ, ಸಾಯ್ತಕ್ಕಂಥ ಆವ್ರೇಜ್ ಏನು ಇದೇನಿದೆ Age highest ಇರೋದು ಜಪಾನ್ಗೆ, ಸೆವೆಂಟಿ ನೈನ್ ಇಯರ್ಸ್.
Age.
ಸೊ ಹೇಗೆ, how is it possible?
Because of healthy lifestyle, healthy food.
No no because of because of healthy non veg food they are having.
Rich foods. Hmm
Okay, plus ಅಷ್ಟೇ ವ್ಯಾಯಾಮ ಕೂಡ ಮಾಡ್ತಾ ಇದ್ದಾರೆ ಅವರು.
hmm
So healthy non veg food ಅಂತಂತಂದ್ರೆ ಏನು? More of a natural organic ಇರ್ತಕ್ಕಂತಹ boiled non vegetarian food, white meat ತಗೊಳ್ತಾರೆ ಅವರು.
hmm
So boiled, not deep fried. Deep fried ಇರಬಾರ್ದು, ಮಸಾಲೆ ತುಂಬಾ ಹಾಕಿರಬಾರ್ದು, ಕಾರ್ಬೋಹೈಡ್ರೇಟ್ಸ್ ಮಿನಿಮಲಿಸ್ಟಿಕ್ ಆಗಿರಬೇಕು, ಸ್ವಲ್ಪ ಏನೋ ಬಾಯ್ಲ್ಡ್ ರಿಲೇಟೆಡ್ ಅಥವಾ ಮಿನಿಮಲಿ ಗ್ರಿಲ್ಡ್ ಈ ತರ ಎಲ್ಲ ಇದ್ರಷ್ಟೇನೆ ಅದು ಹೆಲ್ದಿ ನಾನ್ ವೆಜ್ ಫುಡ್ ಆಗುತ್ತೆ. ಸೊ ಈಗ ಏನಾಗುತ್ತೆ, ಒಂದು ಬಿರಿಯಾನಿ ಯಾರೋ ತಿಂದ್ರು ಅಂತ ಇಟ್ಕೊಳ್ಳೋಣ, ಫಾರ್ ಎಕ್ಸಾಂಪಲ್ ಚಿಕನ್ ಬಿರಿಯಾನಿ.
ಹೌದು.
ಅದ್ರಲ್ಲಿ ಚಿಕನ್ ಎಷ್ಟಿರುತ್ತೆ, ರೈಸ್ ಎಷ್ಟಿರುತ್ತೆ?
ಚಿಕನ್ ಎರಡು ಪೀಸ್ ಇರುತ್ತೆ, bowl full rice.
Ninety percent rice ಇರ್ತದೆ. Where is it considered as non vegetarian? So ಅದಾಗೇನು imbalance ಆಯ್ತು. ಅದರಲ್ಲೂ ಕೂಡ ನೈಂಟಿ ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಆಯ್ತು, ಬರೀ ಟೆನ್ ಪರ್ಸೆಂಟ್ ಪ್ರೋಟೀನ್ ಆಯ್ತು. ಸೊ ಹಾಗಾಗಿ ಬ್ಯಾಲೆನ್ಸ್ ಮಾಡಬೇಕು. That is the most important thing. So ಯಾವ ರೀತಿ ಆಹಾರ ತಗೊಳ್ತಾರೆ? ಸೊ ಮನೆ ಫುಡ್ ತಗೋಬೇಕು, ನಾನ್ ವೆಜ್ ಇರಲಿ ಏನೇ ಇರಲಿ ಮನೆ ಫುಡ್ ತಗೋಬೇಕು. ಎರಡನೇದು ವೈಟ್ ಮೀಟ್ ಪ್ರಿಫರ್ಡ್ ಇರುತ್ತೆ. ವೈಟ್ ಮೀಟ್ ಅಂದ್ರೆ ಚಿಕನ್ ಇರ್ತದೆ, ಫಿಶ್ ಇರ್ತದೆ, ಅಥವಾ ಸೀ ಫುಡ್ ಇರ್ತದೆ, ಎಗ್ ಇರ್ತದೆ, ಅದೆಲ್ಲ ಬರ್ತದೆ. ಮೂರನೇದು ಏನೋ ಅದನ್ನ ಕರಗಿಸೋದಕ್ಕೆ ಏನ್ ಬೇಕು ಅದನ್ನ ಮಾಡಬೇಕು, ಅದು ಬಹಳ ಮುಖ್ಯ. ವ್ಯಾಯಾಮ, ಈಗ ಎಲ್ಲ ಆಹಾರ ತಗೊಂಡು ವ್ಯಾಯಾಮ ಮಾಡ್ಲಿಲ್ಲ ಅಂದ್ರೆ ಅದೆಲ್ಲ ಶರೀರದಲ್ಲಿ ಕೂತ್ಕೊಳ್ಳುತ್ತೆ, ಬಹಳ ಮುಖ್ಯ. ಆಮೇಲೆ ಔಟ್ಸೈಡ್ ಅಲ್ಲಿ ಏನ್ ಸಿಗುತ್ತಲ್ಲ ನಾನ್ ವೆಜ್ ಎಲ್ಲ completely unhealthy. I am totally against.
ಇದು ಹೃದಯಗಳ ವಿಷಯ.